ಟಾಯ್ಲೆಟ್ ಪ್ರಭು.
ಈಗ Murudeshwara Ravana Ravana ನೋಡಿ ಆತ್ಮಲಿಂಗನ ಕೊಡ್ತಾ ಇರೋದು ಗಣಪತಿಗೆ. ನೋಡಿ ಈ ಕಡೆ ಎಲ್ಲ ಹಸುದು ಸ್ಟ್ಯಾಚ್ಯೂ ಸಖತ್ತಾಗಿದೆ. ಈಶ್ವರನ ದೊಡ್ಡ ಸ್ಟ್ಯಾಚ್ಯೂ. ತೆಗಿಲ್ಲಿ Ravana ಆತ್ಮಲಿಂಗ ಕೊಡ್ತಾ ಇರೋದು.
ಹಾಂ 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 ಯಾರು ಕೊಡ್ತಿರೋದು?
ಗಣಪತಿ ಗಣಪತಿ ಹಸು ಕಾಯವನ ವೇಷದಲ್ಲಿ ಬಂದಿರೋದು.
ಗಣಪತಿ ಕೊಡ್ತಿರೋದಾ? ಹಾಂ ಹಾಂ.
ಆವಾಗ ಆ ಆತ್ಮಲಿಂಗನ ಕೊಡೋದು.
ಆ ಶಾಪು ಅಲ್ಲಿ ಕನ್ನಡ.
ಹಾ Murudeshwara ಈಶ್ವರ ಈಶ್ವರನ ಹೆಸರೇಶನ.
ಈಶ್ವರನ ದೇವಸ್ಥಾನ ಇರೋದು ಮುರುಡೇಶ್ವರ.
ಹ್ಞೂ ಅದೇ ಅಲ್ಲಿ ಗೋಕರ್ಣದಲ್ಲಿ ಸ್ಟೋರಿ ಹೇಳೋದಲ್ಲ ಅದು.
ಲಿಂಗ ಮಾಡ್ತಾವ್ರೆ.
ಇದು ರಾವಣನ ತಾಯಿ. ಶಿವನ ಆತ್ಮಲಿಂಗ ಅಲ್ಲಿ.
Ravana ಇದು Ravana ತಪಸ್ ಮಾಡ್ತಾ ಇರೋದು.
ಈ ಏಳು ಪ್ರದೇಶಗಳು ಶಕ್ತಿ,
Ravana ತಪಸ್ ಮಾಡ್ತಾ ಇರೋದು ಶಿವನ ಆತ್ಮಲಿಂಗಕ್ಕೆ.
ಶ್ರೀ
ಹಾ, ನಾರಾಯಣ.
ಇವ್ರು ಹೋಗಿ ಹೇಳಿದ್ರು ನಾರಾಯಣನ್ಗೆ, ಹಿಂಗೆ ತಪಸ್ಸು ಕೂತ್ಬಿಟ್ಟವ್ರೆ ಅಂತ.
ಹಾ, ಭಕ್ತಿ ಮಾಡ್ತಿದ್ರು.
ಹಾ ನೋಡಿ ಇಲ್ಲಿ ಪರ್ವತನೇ
ಇಲ್ಲಿ Ravana ಪರ್ವತ ಶಿಖರ ಎತ್ತುತ್ತಿರೋದೊಂದಿಗೆ ಅಂದ್ರೆ ಶಿವನ್ನೇ ಎತ್ಕೊಂಡು ಬರಕ ಪರ್ವತ ಶಿಖರನೇ ಎತ್ತುತ್ತಾ ಇರೋದು Ravana.
ಇಲ್ಲಿಗೆ ಭುವನೇಶ್ವರ, Murudeshwara
ಪರ್ವತನೇ ಎತ್ಕೊಂಡ್ಬರ್ತೀನಿ ಅಂತ.
ಅಂದ್ರೆ ಅಷ್ಟು ಶಕ್ತಿಶಾಲಿ ಅಂತ.
ದೇವರ ಈ Murudeshwara ದೇವಸ್ಥಾನದ ಮಹಾಗೋಪುರ ಗಗನಚುಂಬಿ.
ಅಂದ್ರೆ ಅಷ್ಟು ಬಲಶಾಲಿ ಅಂತ. ಅಂದ್ರೆ ಅವರು ಏನೇ ಕೈಲಾಸ ಪರ್ವತನೇ ಎತ್ಕೊಂಡ್ಬಂದ್ಬಿಡ್ತಿದ್ರು ಅವ್ರ ತಾಯಿ ಕೊಡ್ಬಿಡ್ತಾರೆ
ಬಹುಶಃ ಏಷ್ಯಾ ಖಂಡದಲ್ಲೇ ಇಷ್ಟು ಎತ್ತರದ ಗೋಪುರ ಇನ್ನೊಂದಿಲ್ಲ ಎನ್ನುತ್ತೆ.
ಹತ್ತು ತಲೆ.
ಎತ್ತರದಲ್ಲಿ
Ravana.
ನೋಡುಗರ ಮನ ಸೂರೆಗೊಳ್ಳುತ್ತೆ. ಇದು ಈ ಲೋಕದ ಸೂರ್ಯನಾರಾಯಣ
ಹೋದ್ ಸರಿ ನಾವು ಇಲ್ಲಿಗೆ ಬರ್ಲಿಲ್ಲ, ಹಂಗೆ ಹೊರ್ಟೋಗ್ಬಿಟ್ಟು ನೋಡ್ಲೇ ಇಲ್ಲ.
ಹಾ,
ಭಗೀರಥ ಕಥೆ.
ಅದೇ
ಸುಂದರ ನುಡಿದಂತೆ
ಶಿವನ ಹತ್ರ ಕೇಳ್ತಾ ಇರೋದು ಆತ್ಮಲಿಂಗ ಬೇಕು ಅಂತ.
ಫಸ್ಟು
ಅದಕ್ಕೆ ಪಾರ್ವತಿ ಗಾಬರಿ ಆಗಿರೋದು.
ಹಾ
Murudeshwara ದ ಅನುಗ್ರಹ ಪಡೆಯಿರಿ.
ತಾಯಿ ಮಾಯೆ ಮಾಯೆ ಅದೇನು ಗೊತ್ತದು, ಅವರು ಆತ್ಮಲಿಂಗ ಕೇಳಕ್ ಬರೋದು ಮರ್ತು ಬಿಟ್ಟು ಪಾರ್ವತಿ ಕೇಳ್ಬಿಟ್ರು, ಪಾರ್ವತಿ ಕೊಡು ಅಂತ.
ಹಾ, ಅದೇ ಅದೇ. ಹಾಂ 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 ಹಾಂ
ಅದಕ್ಕೆ ಇಲ್ಲಿ ನೋಡಿ, ಪಾರ್ವತಿ ಮಾಯೆ, ಅವರು ಮಾಯೆನೇ ಪಾರ್ವತಿ ರೂಪದಲ್ಲಿ ಬಂದು ಅವಳ ಜೊತೆ ಬರೋದು, Ravana ನ ಜೊತೆ.
ಹಾಂ ಹಾಂ ಹಾಂ
ಪಾರ್ವತಿ ಅವಳೇ ಪಾರ್ವತಿ ಅವಳೇ ಪಾರ್ವತಿ ಅಂತ ಇವರು ಅವನಿಗೆ ಇದು ಮಾಡಿಸ್ತಾ ಇರೋದು, ನಂಬಿಸ್ತಿರೋದು ತಾಯಿ.
ನಂಬಿಸ್ತಿರೋದು, ನಾ ಏನ ನಾರದನ್ ಬುದ್ಧಿ ತೋರಿಸ್ತಿರೋದು.
ಹಾ ಹಾ ಆಮೇಲೆ ಇಲ್ಲಿ ಬಂದು ಮದುವೆ ಮಾಡೋದು ಅವ್ರಿಗೆ ಮಂಡೋದರಿ ಕರ್ಕೊಂಡ್ಬಂದು
ಹ್ಞೂ,
इस नील नभो मंदिर में पधारे आप यात्री।
ನೋಡಿ. ಇದು ಬಂದು ಅವ್ರ ತಾಯಿಗೆ ಹೇಳ್ತಾರೆ, ಅಮ್ಮ ನಾನು ಪಾರ್ವತಿನ ಕರ್ಕೊಂಡ್ ಬಂದಿದ್ದೀನಿ ಕಣಮ್ಮ ಅಂತ. ಅದಕ್ಕೆ ಅವ್ರ ತಾಯಿ ಗಾಬರಿ, ಅಯ್ಯೋ ಅಯ್ಯೋ ಜಗನ್ ಮಾತ್ರ ಕರ್ಕೊಂಡ್ ನಮ್ಮ ನನ್ನ ಹೆಂಡತಿ ಅಂತೀಯಲ್ಲಪ್ಪ ನೀನು ಅಂತ ಅವ್ರು ಗಾಬರಿ ಆಗೋದು.
ಅದೇ ಅದೇ ಅದೇ
ಆದ್ರೆ ಪಾರ್ವತಿ ಎಲ್ಲ ಅವರು ಮಂಡೋದರಿ ಅವ್ರಾಗಲ್ಲ ಅದು ನೋಡು.
ಅದೇ ಅದೇ ಅದೇ. ಹಾಂ,
ಅದಕ್ಕೆ ಪುನಃ ಬಂದು ತಪಸ್ಸಿಗೆ ನಿಂತ್ಕೊಳ್ಳೋದು. ಓ ನಾನು ಆ ಆತ್ಮಲಿಂಗ ತರಕ್ ಹೋಗಿ ನಾನು ನಾವು ಮೋಸ ಮಾಡ್ಕೊಂಡಲ್ಲ ಅಂದ್ಬಿಟ್ಟು ಬಂದು
ಮೋಸ ಹೋದೆ ಅಂತ. ನಾ ನಾರ್ದನ್ ನಾರದನ್ ಮಾತು ನಂಬ್ಕೊಂಡು ಮೋಸ ಹೋಗಿದ್ದು.
ಪುನಃ ಬಂದು ತಪಸ್ಸಿಗೆ ನಿಂತ್ಕೊಂಡ್ರು.
ಹಾಂ,
ನೋಡಲ್ಲಿ ಕಟ್ ಕತ್ತರಿಸಿ ಕತ್ತರಿಸಿ ಈಗ ಹಾಕೋದು ಅವರು ಅಗ್ನಿಗೆ ಹಾಕೋದು.
ಅದೇ ಇದನ್ನ ಶಿವನ ಪ್ರತಿ
ಹಾ ಅರ್ಪಣೆ ಮಾಡೋದು ಲಿಂಗಕ್ಕೋಸ್ಕರ.
ತಪಸ್ ಮಾಡಿ ಹತ್ತು ತಲೆನ ತರ್ಕೊತಾ ಇರೋದು, ಒಂದೊಂದಾಗಿ ಕಟ್ ಮಾಡ್ಕೊತಾ ಇರೋದು.
ಹಾ ಸ್ವಲ್ಪ ಕಟ್ ಮಾಡ್ಕೊತಾ ಇರೋದು. ಐದು ತಲೆ ಇಟ್ಬಿಟ್ಟವ್ರೆ, ಇನ್ನು ಐದು ಐತೆ
ಹಾಂ, ಅಂದ್ರೆ ಅಷ್ಟು ಭಕ್ತಿ ರೋಷ.
ಇದು ನೋಡಲ್ಲಿ ಬಂದ್ರು ಅಲ್ಲಿ ಆತ್ಮಲಿಂಗ ಕೊಡಕ್ ಬಂದ್ರು.
ಹಾಂ, ಶಿವ ಸಾಕು ನಿಲ್ಲಿಸು ಅಂತ ಪ
ಆತ್ಮಲಿಂಗ ಕೊಡಕ್ಕ ಕೈ ಹಿಡ್ಕೊಂಡೆ
ಅದೇ ಪುನಃ ತಲೆ ಕತ್ತರಿಸುವಾಗ ಶಿವ ಸಾಕು ಅಂತ ತಡೀತಾ ಇರೋದು.
ನಿಲ್ಲಿಸ್ತಾ ಇರೋದು, ತಳಿತಾ ಇರೋದು.
ಹ್ಞೂ, Ravana ನ ಭಕ್ತಿಗೆ ಮೆಚ್ಚಿ ತಪ ಇದು ಮಾಡ್ತಾ ಇರೋದು.
ಹಾ
कैलाश से परमेश्वर यहाँ आकर लंका में बस गए।
ಗಣಪತಿಗೆ ಚಾಡಿ ಹೇಳಿದ್ದು, ಆತ್ಮಲಿಂಗ ತಗೊಂಡು ಹೊಂಟೋದ, ನೀನು ಹೋಗಿ ಹೆಂಗಾದರೂ ಇದು ಮಾಡು ತಡಿ ಅಂತ. ಹ್ಞೂ ಗಣಪತಿಗೆ ಅಂದರೆ ನಾರದ ಕಿತ್ಲು ಮಡಗ್ತಾ ಇರೋದು, ಅಲ್ಲಿಂದ ಇಲ್ಲಿ ಇಲ್ಲಿಂದ ಅಲ್ಲಿಗೆ ತಂದು ಮಡಗೋದು ನಾರದನ ಕೆಲಸ. ಲಡ್ಡು. ಹಾಂ, ಇಲ್ಲಿ ಗಣಪತಿ ಅದೇ ವೇಷದಲ್ಲಿ ಬಂದಿರೋದು, ಕುರಿಕಾಯ ದನಕಾಯ ಅನ್ನೋ ವೇಷದಲ್ಲಿ ಬಂದು ಆತ್ಮಲಿಂಗ ಇಸ್ಕೊತಾ ಇರೋದು. ಹ್ಞೂ ಹ್ಞೂ
ಹೋಗ್ತಾ ಇರೋದು Ravana ಮೂರ್ ಸರಿ
ಹಾಂ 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 ಅದೇ ಕೆಳಗಡೆ ಇಟ್ಬಿಡೋಕೆ ಲಿಂಗನ.
ಅಲ್ಲ, ಅದೇ ಮಳಗ್ಬಿಡ್ತೀನಿ ಅಂತ ನೋಡಿ, ಮಳಗ್ಬಿಡ್ಬೇಡ ಮಳಗ್ಬಿಡ ಬರ್ತೀನಿ ಬರ್ತೀನಿ ಅಂತ ಅವರು ಪಾಪ.
ಹಾಂ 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 ಜನಗಳಿಗೆ ರಾವಣನ ಬರೀ
ಸಂಧ್ಯಾ ವಂದನೆಗೆ ಚಿತ್ರದಲ್ಲಿ ತೋರ್ಸೋದು ನೋಡು, ಸೂರ್ಯ ಮುಳುಗ್ತಾವನೆ, ಸಂಧ್ಯಾ ವಂದನೆ ಟೈಮು, ಅವರು ಸಂಧ್ಯಾ ವಂದನೆ ಮಾಡಿ.
ಹ್ಞೂ ಅದೇ ಸಮಯ.
ಅಂದ್ರೆಗೆ ಇನ್ನೊಂದು ಏನಪ್ಪಾ ಅಂದ್ರೆ ಅವನೇ ಬ್ರಾಹ್ಮಣ.
ಹೌದು, ರಾವಣನೇ ಬ್ರಾಹ್ಮಣ.
ನಿಜ ಹೇಳ್ಬೇಕು ಅಂದ್ರೆ
ಹೌದು ಹೌದು ಹೌದು.
ಇವರಲ್ಲ, ಇವನು ಕ್ಷತ್ರಿಯ, ಇವನು
ರಾಮ ಕ್ಷತ್ರಿಯ, ರಾಮ ಬ್ರಾಹ್ಮಣನಲ್ಲ. ಹೌದು ನಿಜ.
ಯುದ್ಧಕ್ಕೆ ಬರುವಾಗ ಕಂಕಣ ಕಟ್ಟಿಸ್ಕೋಬೇಕಂತಲ್ಲ,
ಹ್ಞೂ ಹೌದು ಹೌದು ರಾ ಹೌದು ಹೌದು. ಇಲ್ಲಿ ತಲೆಗೆ ಹೊಡಿತಾ ಇರೋದು.
ಏನಂತಾರಂತ ಗೊತ್ತಾ? ಹೊಡಿಯೋದು ಇದು.
ಹ್ಞೂ ಅಂದರೆ ಆತ್ಮಲಿಂಗ ಕೆಳಗೆ ಮಡಗ್ಬಿಟ್ನಲ್ಲ, ಅದಕ್ಕೆ
ಆ ಲಿಂಗನ ಮಡಗ್ಬಿಡ್ತಾರಲ್ಲ ಒಳಕ್ಕೆ, ಕೆಳಕ್ ಮಡಗ್ಬಿಟ್ರೆ ಅದು ಪುನಃ ಮೇಲಕ್ಕೆ ಬರಲ್ಲ, ಅದನ್ನ ಎತ್ಕೊಳಕ್ ಆಗಲ್ಲ.
ಎತ್ತಕ್ಕಾಗಲ್ಲ.
ಭೂಮಿ ಭೂಪರ್ಶ ಆಗೋಗುತ್ತೆ.
ಅದು ಎತ್ತದಷ್ಟು ದೊಡ್ಡದಾಯ್ತಾ ಇರುತ್ತೆ.
ಭೂಪರ್ಶ ಆಗ್ಬಿಟ್ಟಾಗ ಅದು ಪುನಃ ಬರಲ್ಲ ನೋಡಲ್ಲಿ. ಅದಕ್ಕೆ ನೋಡು, ಹಿಂಗೆ ಲಿಂಗ ಹಿಂಗಾಗೋಯ್ತು.
ನೋಡಿ ಇಲ್ಲಿ ಗಣಪತಿ ಇಲ್ಲಿ ಹಿಂಗಾಗಿರೋದು ಚೆನ್ನ ಈಗ ಹೊಡೆದ ತಕ್ಷಣ
ಅದೇ
ಅದೇ ಇಡ್ಗುಂಜಿ ಅದೇ.
ಅದೇ
ಹ್ಮ್ ನೋಡಿ ಇಲ್ಲಿ ಆ ಲಿಂಗನ ಎತ್ತುತ್ತಾ ಇರೋದು Ravana, ಬರ್ತಾ ಇಲ್ಲ.
ಲಿಂಗ ಹ್ಮ್ ಇಷ್ಟು ಇರೋದು ಈಗ.
ರಾವ ಅದೇ ಗೋಕರ್ಣ, ಸಜ್ಜೇಶ್ವರ, ಧಾರೇಶ್ವರ, ಗುಣವಂತೇಶ್ವರ, Murudeshwara.
ಹಾ ನೋಡಿ ಇಲ್ಲಿ ಮುರುಡೇಶ್ವರ, ಗುಣವಂತೇಶ್ವರ, ಧಾರೇಶ್ವರ, ಸಂಜೇಶ್ವರ, ಇಷ್ಟು ಐದು ಲಿಂಗ ಪಂಚಲಿಂಗ ದರ್ಶನ ಅಂತ.
ಹಾ ಹ್ಮ್
कठोर तपस्या के बाद आराध्य है शिव जी ने दर्शन दिया। क्रोध चढ़ा कैलाश पर्वत उठाकर शिव जी को लंका ले जाने अपने बाहुबल।
का प्रयोग किया। Ravana के हाथों
Ravana ಬಹಳ ಶಕ್ತಿಶಾಲಿ ಮತ್ತು ಅಷ್ಟೇ ಏನೋ ತನ್ನ ರಾಜ್ಯವನ್ನು ಸುಭಿಕ್ಷವಾಗಿ ಇಟ್ಟಿತ್ತಂಥ Ravana ಏನೋ ಒಂದು ಹೆಣ್ಣಿನ ಕಾರಣಕ್ಕೆ ಅವನ ಅಂತ್ಯ ಆಗುತ್ತೆ. ರಾವಣನ ಎಲ್ಲ ಜಾಗದಲ್ಲೂ ವಿಲನ್ ಥರನೇ ತೋರಿಸ್ತಾರೆ, ಆದರೆ ರಾವಣನ ನಿಜವಾದ ಶಕ್ತಿ ಏನು ಅನ್ನೋದನ್ನು ಈ ಮ್ಯೂಸಿಯಮಲ್ಲಿ ತೋರಿಸಿದ್ದಾರೆ. ಅಂದರೆ ಎಲ್ಲನೂ ನಾವು ಸಮವಾಗಿ ನೋಡಬೇಕು. ಏನೋ ಒಂದು ಕಥೆನ ಒಂದು ಕಡೆ ವಾಲ್ದಂಗೆ ಮಾಡಬಾರ್ದು. ರಾವಣನ ನಿಜವಾಗ್ಲೂ ಅವನ ಭಕ್ತಿ ಶಿವನನ್ನು ಆತ್ಮಲಿಂಗ ಪಡೆಯುವಷ್ಟು ಶಕ್ತಿ ರಾವಣನಲ್ಲಿ ಇತ್ತು ಅಂದರೆ ಅವನಲ್ಲಿ ಒಳ್ಳೆ ಗುಣ ಇತ್ತು ಅಂತ ಅರ್ಥ. ಕಾಲ ಕ್ರಮೇಣ ಕೆಲವ್ರಿಗೆ ಏನಂದರೆ ಅವರ ಮಾಡಿದ ಒಂದು ಸಣ್ಣ ತಪ್ಪು ಅಂದರೆ ಕಥೆನೇ ಬೇರೆ ಥರ ಚೇಂಜ್ ಆಗುತ್ತೆ. ಆದರೆ ರಾವಣನ ಬರೀ ಕೆಟ್ಟದಾಗೆ ತೋರಿಸೋದಲ್ಲ, ರಾವಣನ ಒಳ್ಳೆ ಗುಣಗಳನ್ನು ಸಹ ನೋಡಬೇಕು ನಾವು. ಅಮ್ಮ ನೋಡು ಎಷ್ಟು ಫಾಸ್ಟಾಗಿ ಇಳಿತಾ ಇದೆ. ಇದು ಮಾತ್ರ ನಿಜವಾಗ್ಲೂ ಸೂಪರ್ ಪ್ಲೇಸ್ ಅಲ್ವಾ, ಅದ್ಭುತ. Murudeshwara ಬೀಚ್, ಬೀಚಲ್ಲಿ ಎಲ್ಲ ಎಂಜಾಯ್ ಮಾಡ್ತಾ ಇದ್ದಾರೆ. ನಾವು ಬೀಚ್ ಹತ್ರ ಹೋಗ್ತಾ ಇಲ್ಲ, ಯಾಕಂದರೆ ಸಮಯ ಇಲ್ಲ, ಇನ್ನೂ ಬೇರೆ ಬೇರೆ ಪ್ಲೇಸ್ಗಳಿಗೆ ಹೋಗ್ಬೇಕು. ಅದರಿಂದ ಹಾಗೆ ಸುಮ್ಮನೆ ನಿಂತ್ಕೊಂಡು ಸೈಡಲ್ಲೇ ಬೀಚನ್ನು ನೋಡ್ಕೊಂಡು ಎಂಜಾಯ್ ಮಾಡ್ತಾಯಿದ್ದೀವಿ. ಮಕ್ಕಳುಗಳಿಗೆ ಬೀಚಲ್ಲಿ ಆಟ ಆಡೋಕ್ಕೆ ತುಂಬ ಇಷ್ಟ ಐತೆ, ನಾವು ಆಟ ಆಡಬೇಕು. ಏನಂದರೆ ಅದೇ ಹೇಳದ್ನಲ್ಲ, ಸಮಯ ಹಿಂದೆ ಇರೋದ್ರಿಂದ ಇನ್ನೂ ಬೇರೆ ಬೇರೆ ಪ್ಲೇಸ್ಗೆ ಹೋಗೋದು ಹೋಗಬೇಕು. ಹಾಗಾಗಿ ಬೀಚ್ ಹತ್ರ ಹೋಗ್ತಾ ಇಲ್ಲ. ನೋಡೋಣ, ಅಕಸ್ಮಾತ್ ಏನಾದರೂ ಮುಂದೆ ಮಲ್ಪೆ ಬೀಚ್ಗೆ ಹೋಗ್ಬೇಕು ಅಂದ್ಕೊಂಡಿದ್ದೀವಿ. ನೋಡೋಣ, ಅಲ್ಲೇನಾದ್ರು ಅವಕಾಶ ಸಿಕ್ಕಿದ್ರೆ, ಸಮಯ ಸಿಕ್ಕಿದ್ರೆ ಬೀಚಲ್ಲಿ ಒಂದು ಸ್ವಲ್ಪ ಹೊತ್ತು ಎಂಜಾಯ್ ಮಾಡ್ಕೊಂಡು ಮಕ್ಕಳಿಗೆಲ್ಲ ಆಟ ಆಡಿಸ್ಕೊಂಡು ಖುಷಿ ಪಡಿಸ್ಬೇಕು. ನೋಡಿ ಎಷ್ಟು ಜನ ಬೀಚಲ್ಲಿ ಆಟ ಆಡ್ತಾ ಇದ್ದಾರೆ ಫ್ಯಾಮಿಲಿ ಜೊತೆಗೆ, ಮಕ್ಳುಗಳಿಗೆ ಎಲ್ಲ ನೀರಲ್ಲಿ ಆಟ ಆಡೋಕ್ಕೆ ಅಂದರೆ ಯಾರಿಗೆ ತಾನೇ ಇಷ್ಟ ಇರಲ್ಲ. ಆರು ವರ್ಷದ ಮಕ್ಕಳಿಂದ ಹಿಡಿದು ಅರವತ್ತು ವರ್ಷದ ಮುದುಕರ ತನಕನೂ ನೀರಲ್ಲಿ ಆಟ ಆಡೋದು ಅಂದರೆ ಇಷ್ಟ ಇದ್ದೇ ಇರುತ್ತೆ. ಏನಂದರೆ ಈ ಬೀಚಲ್ಲಿ ಉಪ್ಪು ನೀರಲ್ಲಿ ಆಟ ಆಡ್ಬಿಟ್ಟು ಮತ್ತೆ ನಮಗೆ ತಣ್ಣೀರು ಸ್ನಾನ ಮಾಡಿದ್ರೇ ಸಮಾಧಾನ, ಇಲ್ಲಾಂದರೆ ಮೈಯೆಲ್ಲ ಅಂಟಂಟು ಉಪ್ಪುಪ್ಪು ಅಲ್ವೇನಾ?
ಹ್ಮ್
ಈಗ ನಿನ್ನೆ ಅಲ್ಲಿ ನೀನು ಇಳಿದಿದ್ದಲ್ಲ ಗೋಕರ್ಣ ಬೀಚಲ್ಲಿ, ಹೆಂಗ ಅನಿಸ್ತಿತ್ತು ಬಂದಮೇಲೆ?
ಫುಲ್ಲು ಅಂತ.
ಹ್ಞೂ, ಆಮೇಲೆ ಅಲ್ಲಿ ನೀರಲ್ಲಿ ಸ್ನ ಕರ್ಕೊಂಡೋಗಿ ಸ್ನಾನ ಮಾಡಿಸಿದ್ದಕ್ಕೆ ಖುಷಿ ಆಯಿತು, ಸರಿ ಆಯಿತು ಅಲ್ವಾ?
ಹಾ.
ಬೀಚಲ್ಲಿ ಆಟ ಆಡ್ಬಿಟ್ಟು, ಅಂದರೆ ಇಲ್ಲೇ ಸ್ನಾನಕ್ಕೆ ಇರುತ್ತೆ, ತಣ್ಣೀರು ಮಾಮೂಲಿ ಸಿಹಿ ನೀರು ಸಿಗುತ್ತೆ.
ಬೀಚ್ ರೆಸ್ಟೋರೆಂಟ್ ಅಲ್ಲಿಂದ ಜಂಪ್
ಅಲ್ಲೋಗಿ ಸ್ನಾನ ಮಾಡ್ಕೊಂಡು ಫ್ರೆಶ್ ಆಗ್ಬೋದು. ಆದರೆ ನೀರಿಗೆ ಹೋದರೆ ಟೈಮಿಂಗ್ಸು ಎಷ್ಟೊತ್ತು ಅನ್ನೋ ಆಯ್ತದೆ ಅಂತ ಹೇಳೋಕ್ಕಾಗಲ್ಲ. ನೀರಿಗೆ ಇಳಿದ್ಬಿಟ್ರೆ ಟೈಮಿಂಗ್ಸು ಲೆಕ್ಕನೇ ಇರಲ್ಲ. ಆಟ ಆಡೋದು ಬರೀ ಪೂರ್ತಿ ನೀರಲ್ಲಿ ಆಟ ಆಡೋದೇ ಸಮಯ ಹಿಡ್ಕೊಬಿಡ್ತದೆ. ಅದರಿಂದ ಅದಕ್ಕೋಸ್ಕರ ಈಗ ನೀರಿಗೆ ಇಳಿತಾ ಇಲ್ಲ ಯಾರೂ. ಹ್ಞೂ ಇಲ್ಲ ಚಿನ್ನ, ಟೈಮ್ ಸಾಲಲ್ವಲ್ಲ.
ನೀರು.
ಓಕೆ, ಇಳಿಬೇಕು ಅನ್ನಿಸ್ತೈತೆ ಅಲ್ವ ನಿಮಗೆ ಅಲ್ಲಿ ನೋಡ್ತಾ ಇದ್ರೆ? <laughs> ನೋಡೋಣ ಇರು ಚಿನ್ನ ಮುಂದೆ. ಹಾಂ ಓಕೆ.